Shakuntala ಮುಖವಾಡ ಕಳಚಿ ಬೀಳುತ್ತಾ? ಗೌತಮ್ ದಿವಾನ್ಗೆ ಸತ್ಯ ದರ್ಶನ ಆಗುತ್ತಾ? amruthadhaare ಧಾರಾವಾಹಿ ಸಾಕಷ್ಟು ಜನಮನ್ನಣೆ ಪಡೆದುಕೊಳ್ಳುತ್ತಲೇ ಇದೆ. ಪ್ರತಿ ಪಾತ್ರಗಳು ಬಹಳ ಅಚ್ಚುಕಟ್ಟಾಗಿ ಮೂಡಿಬಂದಿದೆ. ಪಾತ್ರಧಾರಿಗಳ ಎಫರ್ಟ್ ಎಷ್ಟಿದೆ ಅನ್ನೋದು ಅವರ ನಟನೆಯಲ್ಲೇ ತಿಳಿದು ಬಿಡುತ್ತೆ. amruthadhaare serial ಪ್ರತಿ episode ಗಳನ್ನ ವೀಕ್ಷಕರು ಮಿಸ್ ಮಾಡಿಕೊಳ್ಳದೆ ನೋಡ್ತಾರೆ. ಯಾರೆಲ್ಲ ಮಿಸ್ ಮಾಡ್ಕೊಂಡ್ರಿ ಹಿಂದಿನ episode ನ ಸ್ಟೋರಿ ಏನು, ಮುಂದಿನ ಕಥೆಯಲ್ಲಿ ಏನಾಗಬಹುದು ಅನ್ನೋ ಕ್ಯೂರಿಯಾಸಿಟಿ ನಿಮಗೆ ಇದೆಯಾ? ಹಾಗಾದ್ರೆ ಬನ್ನಿ ತಿಳಿಯೋಣ. ಹೌದು, amruthadhaare ಧಾರಾವಾಹಿಯ ಇಂದಿನ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋದಲ್ಲಿ ಗೌತಮ್ ತನ್ನ ಮನೆಯ ಭದ್ರತಾ ಸಿಬ್ಬಂದಿಗಳನ್ನೆಲ್ಲ ಎನ್ಕ್ವೈರಿ ಮಾಡ್ತಾರೆ. ಈ ವೇಳೆ ಭಾಗ್ಯಮ್ಮನ ರೂಮ್ಗೆ ಯಾರ್ ಎಂಟ್ರಿ ಆದ್ರೂ ಮನೆಯೊಳಗಿನವರೇ ಎಂಟ್ರಿ ಆಗೋಕೆ ಸಾಧ್ಯ ಅನ್ನೋ ಡೌಟ್ಗಳು ಗೌತಮ್ಗೆ ಕಾಡುತ್ತವೆ. ಗೌತಮ್ ತನ್ನ ಮನೆಯ ಭದ್ರತಾ ಸಿಬ್ಬಂದಿಗಳನ್ನೆಲ್ಲ ಎನ್ಕ್ವೈರಿ ಮಾಡ್ತಾರೆ. ಇದಕ್ಕೂ ಮೊದಲು ಭಾಗ್ಯಮ್ಮನನ್ನ ಸಾಯಿಸಬೇಕು ಎಂದು ಶಕುಂತಲಾ ದೇವಿ ಪ್ರಯತ್ನಿಸಿದ್ದಾರೆ. ತನ್ನ ಗುರುತು ಹಿಡಿದು ಮುಖಕ್ಕೆ ಉಗುಳಿದ ಅವಮಾನವೂ ಶಕುಂತಲಾ ದೇವಿಗೆ ಇತ್ತು. ತಾನು ಒಳ್ಳೆಯವಳು ಎಂದು ತೋರಿಸಲು ಭಾಗ್ಯಮ್ಮನಿಗೆ ಊಟ ತಿನ್ನಿಸುವ ಸಮಯದಲ್ಲಿ ಭಾಗ್ಯಮ್ಮ ಈಕೆಯ ಮುಖಕ್ಕೆ ಉಗುಳಿದ್ಲು. ಇವಳು ನನ್ನನ್ನು ಗುರುತು ಹಿಡಿದಿದ್ದಾಳೆ ಎಂದು ಶಕುಂತಲಾ ದೇವಿಗೆ ಖಾತ್ರಿಯಾಗಿತ್ತು. ಇನ್ನು ಸಮಯ ವ್ಯರ್ಥ ಮಾಡಿದ್ರೆ ಉಳಿಗಾಲವಿಲ್ಲ ಎಂದು ಯೋಚಿಸಿದ್ದಾಳೆ. ಅದೇ ರಾತ್ರಿ ಭಾಗ್ಯಮ್ಮನ ದಿಂಬಿನಿಂದ ಸಾಯಿಸೋದಕ್ಕೆ ಪ್ರಯತ್ನಿಸಿದ್ದಾಳೆ. ಸುಧಾ ಹಾಲು ತರಲು ಹೋಗುವಾಗ ಶಕುಂತಲಾ ದೇವಿ ಭಾಗ್ಯಮ್ಮನ ರೂಮಿಗೆ ಶಕುಂತಲಾ ಎಂಟ್ರಿ ಆಗ್ತಾಳೆ. ರೋಷದ ಒಂದೆರಡು ಡೈಲಾಗ್ಗಳನ್ನ ಹೇಳಿ ದಿಂಬನ್ನು ಭಾಗ್ಯಮ್ಮನ ಮುಖದ ಮೇಲೆ ಒತ್ತಿದ್ದಾಳೆ. ಆದ್ರೆ ಗೌತಮ್ಗೆ ಯಾಕೋ ನಿದ್ದೆ ಬಾರದಂತಾಗಿ ಅಮ್ಮನನ್ನು ನೋಡೋದಕ್ಕೆ ಗೌತಮ್ ಮತ್ತೆ ಭೂಮಿಕಾ ಇಬ್ರು ಬರ್ತಾರೆ. ಭೂಮಿಕಾ ಬಂದಿರುವುದನ್ನ ತಿಳಿದು ಶಕುಂತಲಾ ದೇವಿ ಅಲ್ಲಿಂದ ಓಡಿ ಅಡಗಿದ್ದಾಳೆ. ಈ ಸಮಯದಲ್ಲಿ ಭೂಮಿಕಾ ಎಸೆದ ತುಂಡೊಂದು ಶಕುಂತಲಾ ದೇವಿ ತಲೆಗೆ ಬಡಿದಿದೆ. ಭೂಮಿಕಾಳಿಗೆ ಗೊತ್ತಾಗುತ್ತದೆ ಎನ್ನುವಷ್ಟರಲ್ಲೇ ಸೀರಿಯಲ್ಗೆ ಮತ್ತೊಂದು ಟ್ವಿಸ್ಟ್ ಪಡೆದುಕೊಳ್ಳುತ್ತೆ. ಮನೆಗೆ ನುಗ್ಗಿದವರು ಯಾರು ಎಂದು ತಿಳಿಯೋದಕ್ಕೆ ಸಿಸಿಟಿವಿ ಪರಿಶೀಲನೆ ಮಾಡಬೇಕು ಎಂದು ನೋಡಿದ್ರೆ ಲಕ್ಕಿ ಲಕ್ಷ್ಮೀಕಾಂತ್ ಆ ಸಿಸಿಟಿವಿಗೆ ಗತಿ ಕಾಣಿಸಿದ್ದಾನೆ. ಹೀಗಾಗಿ ಮನೆಯೊಳಗೆ ಭಾಗ್ಯಮ್ಮನನ್ನ ಸಾಯಿಸೋದಕ್ಕೆ ಯತ್ನಿಸಿದ್ದು ಶಕುಂತಲಾ ದೇವಿ ಎಂದು ಯಾರಿಗೂ ಗೊತ್ತಿರಲ್ಲ. ಇಂದು zee kannada ವಾಹಿನಿ ಬಿಡುಗಡೆ ಮಾಡಿರುವ ಪ್ರೋಮೋದಲ್ಲಿ ಗೌತಮ್ ತನ್ನ ಮನೆಯ ಸೆಕ್ಯೂರಿಟಿಗಳನ್ನೆಲ್ಲ ಕರೆದು ಕ್ಲಾಸ್ ತೆಗೆದುಕೊಳ್ತಾನೆ. ಆದ್ರೆ ಅವರೆಲ್ಲ ಮನೆಯ ಒಳಗೆ ಯಾರು ಬರಲು ಸಾಧ್ಯವಿಲ್ಲ ಎನ್ನುತ್ತಾರೆ. ಹಾಗಾದ್ರೆ ಇದು ಮನೆ ಒಳಗಿನವರ ಕೃತ್ಯವೇ ಎಂಬ ಸಂದೇಹ ಗೌತಮ್ಗೆ ಬರುತ್ತದೆ. ಮುಂದಿನ ದಿನಗಳಲ್ಲಿ ಮನೆಯಲ್ಲಿ ನಡೆಯುವ ಈ ಅನಾಹುತಗಳಿಗೆ ಶಕುಂತಲಾ ದೇವಿಯೇ ಕಾರಣ ಎಂದು ಗೌತಮ್ಗೆ ತಿಳಿದೇ ಬಿಡುತ್ತಾ. ಈಗಾಗಲೇ ಅತ್ತೆ ಮೇಲೆ ಡೌಟ್ ಬಂದಿರೋ ಭೂಮಿಕಾ ಇದರ ರಹಸ್ಯ ಕಂಡು ಹಿಡಿಯುತ್ತಾಳ ಅನ್ನೋದು ಕುತೂಹಲ. ನಾಳಿನ episode ನಲ್ಲಿ ಮತ್ತಷ್ಟು ಅಪ್ಡೇಟ್ಸ್ ನಿಮ್ಗೆ ತಿಳಿಸ್ತೀನಿ ಅಂತ ಹೇಳ್ತಾ ನೋಡ್ತಾ ಇರಿ bntv kannada, ಇದು ನಿಮ್ಮ ಧ್ವನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.